ಈ ಕಲರ್
ಒಂಥರ ಹಾಲಿನ ಹಾಗೆ ಎಣ್ಣೆ ಆಗುವ ಜಾಗ ಏನಿದೆ ಅದು ಮರದಲ್ಲೇ ಕ್ರಶ್ ಆಗೋದು. ಅದು ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದರ ಎಣ್ಣೆಯಲ್ಲಿರುವ ಸತ್ವ ಏನಿದೆ ಅದು ಉಳ್ಕೊಳ್ಳುತ್ತೆ. ಮುಂಬೈಯಿಂದ ಒಂದು 3 ವರ್ಷ ಹೊರದೇಶದಲ್ಲಿ ಕೆಲಸ ಮಾಡಿದೆ. ನಮ್ಮ Udupi ಜಿಲ್ಲೆಯಲ್ಲಿ ಸಿಗುವಂಥ ಕಾಯಿ, ಅದರಲ್ಲಿ ಆಗುವ ಕೊಬ್ಬರಿ ಎಣ್ಣೆಗೆ ಹೇಳಿ ಮಾಡಿಸಿರೋದು.
ಓಕೆ ಓಕೆ.
ಕೆಲಸ ಅಂತ ಶುರು ಮಾಡಿ ಇವಾಗ ಅದು ಏನಾಗಿದೆ ಅಂತ ದೊಡ್ಡ ಇಂಡಸ್ಟ್ರಿಯಾಗಿ ಬೆಳೆದು ಜನರಿಗೆ ಇವಾಗ ನಾವು ಒಳ್ಳೆಯ ಆಹಾರವನ್ನು ಕೊಡ್ತೇವೆ, ಆ ರೀತಿ ಒಂದು ಬಿಲ್ಡಪ್ ಆಗಿಬಿಟ್ಟಿದೆ. ನಾವು ಏನಂತ ಹೇಳಿದ್ರೆ ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಲೇ ಇಲ್ಲ ಇಷ್ಟರ ತನಕ. ರೇಟ್ಸ್ ಕೂಡ ಹಾಗೆ ಎಲ್ಲರೂ ತಿನ್ಬೇಕನ್ನೋ ಉದ್ದೇಶದಿಂದಲೇ ರೇಟ್ಸ್ ಕೂಡ ಅಷ್ಟೇ. ಎಕ್ಸ್ಟ್ರಾ ಅಂತ ಹೇಳಿದ್ರೆ ನಮ್ಮದು ಮಿಲ್ಲಿದ್ದು ಏನೇ ಎಕ್ಸ್ಪೆನ್ಸಸ್ ಇದೆ ಅದು, ಮತ್ತು ಸ್ಯಾಲ್ರಿ ನಮ್ಮ ಮನೆಗೆ ಸ್ವಲ್ಪ ಅಷ್ಟೇ. ಜಾಸ್ತಿ ಏನು ನಾವು ಮಾಡಿದ್ದೇವೆ, ನಮ್ಮದೇ ಕ್ವಾಲಿಟಿ ಹೈ, ನಮಗೆ ಇಷ್ಟೇ ಕೊಡಬೇಕು ಅಷ್ಟೇ, ಹಾಗೇನಿಲ್ಲ. ಡಾಕ್ಟ್ರು ಈಗ ಹೆಚ್ಚಿನ ಡಾಕ್ಟ್ರು ಮದ್ದು ಸಜೆಸ್ಟ್ ಮಾಡುವಾಗ ಎಣ್ಣೆ ಕೂಡ ನಮ್ಮ ಅಂಗಡಿಯದ್ದೇ ಸಜೆಸ್ಟ್ ಮಾಡ್ತಾರೆ.
ಇಲ್ಲಿ Udupi ಮಂಗಳೂರು ಕಡೆ ಎಲ್ಲ ನಿಸರ್ಗ.
ಉಡುಪಿಯಲ್ಲಿ ಹೋಗಿ ನೀವು ಎಣ್ಣೆ ಅಲ್ಲಿದ್ದೇ ತಿನ್ನಿ, ಇನ್ನು ಬೇರೆ ಎಣ್ಣೆ ತಿನ್ಲಿಕ್ಕೆ ಹೋಗಬೇಡಿ ಅಂತ ಬರೆದು ಕಳಿಸ್ತಾರೆ. ಹಣ ಬೇಕಾದಲ್ಲಿ ಹಣ, ಎಣ್ಣೆ ಬೇಕಾದಲ್ಲಿ ಎಣ್ಣೆ. ಇದಿನ್ನು ನಾವು ನಮ್ಮದು ಫ್ಯಾಕ್ಟ್ರಿಗೆ ಹೋಗುತ್ತೆ, ಅಲ್ಲಿ ಸಾರ್ಟಿಂಗ್ ಆಗಿ ಅದರಲ್ಲಿ ಒಳ್ಳೆ ಕ್ವಾಲಿಟಿ ಕೊಬ್ಬರಿಯಲ್ಲಿ ನಾವು ಎಣ್ಣೆ ಮಾಡಿ ಈ ರೀತಿ ಬರುತ್ತೆ. ಲಾಸ್ಟ್ ಫೈನಲ್ ನಾವು ಎಣ್ಣೆ ಮಾಡಲಿಕ್ಕೆ ಇರುವುದು ಕೊಬ್ಬರಿ ಈ ರೀತಿ ಬರುತ್ತೆ. ನ್ಯಾಚುರಲ್ ಆಗಿ ಎಕ್ಸ್ಟ್ರಾಕ್ಟ್ ಆಗುತ್ತೆ ನಿಮಗೆ. ಅದರಲ್ಲಿ ಸತ್ವ ಏನಿದೆ, ಅದರಲ್ಲಿ ಅರೋಮ ಏನಿದೆ, ಆ ನಿಮಗೆ ಯಾವುದೇ ಬೀಜ ಇರಲಿ, ಕಡಲೆ ಬೀಜ ಇರಲಿ, ಸಾಸಿವೆ ಇರಲಿ, ಕೊಬ್ಬರಿ ಇರಲಿ, ಅದರಲ್ಲಿರುವ ನಿಮಗೆ ಈ ಸತ್ವ ಅಂತೇಳಿದ್ರೆ ಈ ವಿಟಮಿನ್ಸ್ ಇರಲಿ, ಅದು ಯಾವುದೇ ಪ್ರೋಟೀನ್ ಇರಲಿ ಅದರಲ್ಲಿರೋದು, ಅದು ಲಾಸ್ ಆಗಲ್ಲ. ಅಂದರೆ ಬಾಯ್ಲ್ ಆಗಿ ಅಲ್ಲಿಂದ ಇವಾಗ ನಾವೊಂದು 10 ಬಗೆಯ ಎಣ್ಣೆಗಳನ್ನು ಮಾಡ್ತಾ ಇದ್ದೇವೆ.
ಓಕೆ
ಸಾಸಿವೆ ಎಣ್ಣೆ, ಅದರ ನಂತರ ಆಲ್ಮಂಡ್ ಆಯಿಲ್ ಮಾಡಿದ್ವಿ, ಸನ್ಫ್ಲವರ್ ಮಾಡ್ತೇವೆ, ಮತ್ತು ಇನ್ನೊಂದು ಕುಸುಬಿ ಎಣ್ಣೆ ಅಂತ ಇದೆ, ಕುಸುಬಿ ಸ್ಯಾಫ್ಲವರ್, ಇದು ಒರಿಜಿನಲ್ ಸನ್ಫ್ಲವರ್ ಆಯಿಲ್ ಇದು.
ಓಕೆ
ಇದನ್ನು
ನಿಸರ್ಗ ಅಂದರೆ ನಿಸರ್ಗದಿಂದ ಬಂದಂತೆ ಪ್ರಾಜೆಕ್ಟ್ ಇದು, ಪ್ರಾಡಕ್ಟ್ ಥರ ಜೆನ್ಯೂನಿಟಿ ಇದೆ.
ಓಕೆ
ಕಣ್ಣೆದುರಿಗೆನೆ ಎಷ್ಟು ಕಿಲೋ ತಂದು ಕೊಡಿ ನೀವು ಕೆಜಿ, ಪ್ಯೂರ್ ತೆಗೆದು ಕೊಡ್ತಾರೆ ನಿಮ್ಮ ಕಣ್ಣೆದುರಿಗೆ.
ತಿನ್ನಲಿಕ್ಕೆ ಕಡಿಮೆ ಇದ್ದೇ ಬೇಕು. ಆಭರಣ ಬೇಕಾದರೆ ಲಕ್ಷಗಟ್ಟಲೆ ಹಾಕ್ಕೊಳ್ತಾರೆ ಜೀವದಲ್ಲಿ, ದೇಹದಲ್ಲಿ.
ಕರೆಕ್ಟ್.
ಆದರೆ ಅವರಿಗೆ ತಿನ್ನಲಿಕ್ಕೆ ಅದು ಬೇಡಪ್ಪ, ಅದು ನಮಗೆ ಫ್ರೈ ಮಾಡಲಿಕ್ಕೆ ಯಾವುದಾದ್ರೂ ಕೊಟ್ಟು.
ಆತ್ಮೀಯರೇ, ನಾನಿವತ್ತು Udupi ಗೆ ಬಂದಿದ್ದೀನಿ. ಉಡುಪಿಯ ಮೈನ್ ರೋಡ್ ಅಲ್ಲಿ ಇದ್ದೀನಿ. ಇಲ್ಲಿ ಪರಿಶುದ್ಧವಾದ ಮರದ ಗಾಣದ ಎಣ್ಣೆ ಒಬ್ರು ತಯಾರಿಸ್ತಾರೆ, ಪುನೀತ್ ಅಂತ ಹೇಳಿ. ಮುಂಬೈಯಿಂದ ಬಂದು ಸ್ವಂತ ಊರಲ್ಲಿ ಬದುಕನ್ನ ಕಟ್ಟಿಕೊಂಡವರು. ಅದ್ರ ಜೊತೆಗೆ ಇಲ್ಲಿ ಪರಿಶುದ್ಧವಾದಂತ ಮರದ ಗಾಣದ ಎಣ್ಣೆಯನ್ನು ಕೈಗೆಟುಕುವಂತ ಅತ್ಯಂತ ಕಡಿಮೆ ದರದಲ್ಲಿ ಜನಸಾಮಾನ್ಯರಿಗೆ ಕೊಡ್ಬೇಕು ಅಂತ ಪಣ ತೊಟ್ಟವರು. ಹಾಗಾದ್ರೆ ಇಲ್ಲಿರುವಂತ ಮರದ ಗಾಣದ ಎಣ್ಣೆ ತಯಾರಿಸ್ತಾರೆ. ಅದೇ ನೀವು ನೋಡ್ಬೋದು, ನಿಸರ್ಗ ಫ್ರೆಶ್ ಮರದ ಗಾಣದ ಎಣ್ಣೆ ಅಂತ ಹೇಳಿ ಉಡುಪಿಯ ಮೈನ್ ರೋಡಲ್ಲೇ ಬರುತ್ತೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅದ್ರ ಜೊತೆಗೆ Udupi ಮಂಗಳೂರು ಅಂತ ಹೇಳಿದ್ರೆ ಎಲ್ರಿಗೂ ಏನ್ ನೆನಪಾಗುತ್ತೆ ಹೇಳಿ? ಊಟ. ಊಟದಲ್ಲಿ ಯಾವ ಆಯಿಲ್ ತಯಾರು ಮಾಡ್ತಾರೆ, ಅದರಲ್ಲೂ ಕೊಬ್ಬರಿ ಎಣ್ಣೆ, ತೆಂಗಿನ ಎಣ್ಣೆಯಲ್ಲಿ ಅವ್ರು ಮಾಡುವಂತ ಆಹಾರ ತುಂಬಾ ಅದ್ಭುತವಾಗಿರುತ್ತೆ. ಅದ್ರ ಜೊತೆಗೆ ಇಲ್ಲಿ ಕೊಬ್ಬರಿ ಎಣ್ಣೆ ಜೊತೆಗೆ ಬೇರೆ ಬೇರೆ ರೀತಿಯಾದಂಥ ಎಣ್ಣೆಗಳನ್ನ ತಯಾರು ಮಾಡ್ತಾರೆ. ಇಲ್ಲಿ ಯಾವ ರೀತಿಯಾದಂಥ ಕ್ವಾಲಿಟಿನ ಮೇಂಟೈನ್ ಮಾಡಿದ್ದಾರೆ, ಯಾವ ಬೆಲೆ ಸಿಗುತ್ತೆ, ಯಾವೆಲ್ಲ ವೆರೈಟಿ ಎಣ್ಣೆ ಸಿಗುತ್ತೆ, ಬನ್ನಿ ನೋಡೋಣ. ನ್ಯಾಷನಲ್ ಹೈವೇಲೆ ಇವರ ಶಾಪ್ ಬರುತ್ತೆ, ನಿಸರ್ಗ ಫ್ರೆಶ್ ಮರದ ಗಾಣದ ಎಣ್ಣೆ. ನೀವು ನೋಡ್ಬೋದು ಅದ್ರ opposite Sadguru complex opposite Mahendra showroom near ನಮ್ಮ ಉಡುಪಿಯಲ್ಲಿ ಸಿಗುವಂತ ನಿಸರ್ಗ ಫ್ರೆಶ್ ಮರದ ಗಾಣದ ಎಣ್ಣೆ ಸಿಗುತ್ತೆ. ಎಲ್ಲಿ ನೋಡಿದ್ರು ಎಲ್ಲಾ ಕಡೆ ಕಲಬೆರಕೆ ಕಲಬೆರಕೆ. ಆರೋಗ್ಯದ ದೃಷ್ಟಿಕೋನ ಇಟ್ಕೊಳ್ಳೋರು ತುಂಬಾ ಅತಿ ವಿರಳ. ಅಂಥದ್ರಲ್ಲಿ ನಮ್ಮ ನಿಸರ್ಗ ಗಾಣದ ಎಣ್ಣೆಯವರು ಆರೋಗ್ಯದ ದೃಷ್ಟಿಕೋನವನ್ನು ಇಟ್ಕೊಂಡು ಕೈಗೆಟುಕುವ ದರದಲ್ಲಿ ಜನಸಾಮಾನ್ಯರಿಗೆ ಪರಿಶುದ್ಧವಾದಂತಹ ಗಾಣದ ಎಣ್ಣೆಯನ್ನು ಕೊಡ್ತಾ ಇದ್ದಾರೆ. ಯಾವ ರೀತಿ ಬನ್ನಿ ನೋಡೋಣ, ಬನ್ನಿ ಮಾತಾಡ್ಸುವ. ನಾನು ಉಡುಪಿಗೆ ಬಂದಿದ್ದೀನಿ, ಹಾಗಾಗಿ ಮಂಗಳೂರು ಭಾಷೆನ ಮಾತಾಡ್ತೀನಿ. ನಮಸ್ತೆ ನಮಸ್ತೆ, ಹೇಗಿದ್ದೀರಾ?
ಹಾಂ, ಚೆನ್ನಾಗಿದೆ.
ನಿಮ್ಮ ಬದುಕನ್ನ ಕೇಳ್ಬೇಕಂತ ನಂಗೆ ತುಂಬಾ ಇಂಟ್ರೆಸ್ಟ್ ಇದೆ. ಯಾಕೆ ಅಂತ ಹೇಳಿದ್ರೆ, ಎಲ್ಲಾರು ಹಳ್ಳಿ ಬಿಟ್ಟು ಪಟ್ನ ಸೇರಿದ್ರೆ ನೀವು ಪಟ್ನ ಬಿಟ್ಟು ಹಳ್ಳಿಗೆ ಬಂದಿದ್ರಲ್ಲ.
ಹಳ್ಳಿ ಅಂತ ಹೇಳಿದ್ರೆ ಆ ವ್ಯವಸ್ಥೆ ನಮ್ಮನ್ನು ಆ ರೀತಿ ಹಳ್ಳಿಗೆ ಕರ್ಕೊಂಡು ಬಂತು.
ಓಕೆ,
ನಾವೇನಂತ ಹೇಳಿದ್ರೆ ಮೊದಲಿಂದ ಕೃಷಿ ಮೂಲದಿಂದ ಬಂದವರು. ನಮ್ಮ ಮನೆಯಲ್ಲಿ ವ್ಯವಸಾಯ, ದನ, ಅದು ಇದು ಎಲ್ಲ ಇದ್ದವರೇ ನಾವು. ಹಾಗೆ ಕೊರೋನಾ ಟೈಮಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಅಲ್ಲಿ ನಮ್ಮ ಹತ್ರ ಹೋಟೆಲ್ ಇಂಡಸ್ಟ್ರಿ, ನಾವು ಹೋಟೆಲಲ್ಲಿ ಕೆಲಸ ಮಾಡಿದವರು ನಾವು. ಆ ಹೋಟೆಲ್ ಇಂಡಸ್ಟ್ರಿ ಎಲ್ಲ ಸ್ವಲ್ಪ ಡೌನ್ ಆಯಿತು ಕೊರೋನಾದಲ್ಲಿ. ಮತ್ತು ಮನೆಯಲ್ಲಿ ಕೂತ್ಕೊಂಡು ಅಲ್ಲಿ ಕೂಡ ಥರ ಬೋರ್. ಯಾಕಂತೇಳಿದ್ರೆ 2-3 ತಿಂಗಳು ಲಾಕ್ಡೌನಲ್ಲಿ ಒಳಗೆ ಫ್ಲ್ಯಾಟ್ ಒಳಗೆ ಕೂತ್ಕೊಳ್ಳೋದು ಅಂತೇಳಿ ನಮ್ಮಂಥವರಿಗೆ ಸ್ವಲ್ಪ ಕಷ್ಟ. ಹಾಗೆ ನಾವು ಈ ಕಡೆ ಬಂದುಬಿಟ್ವಿ ಊರಿಗೆ, ಮಂಗಳೂರಿಗೆ.
ನಿಮ್ದು ಮೂಲತಃ
ಇಲ್ಲಿ ಉಡುಪಿಯಲ್ಲಿ ಒಂದು 18 ದಿವಸ ಕ್ವಾರಂಟೈನಲ್ಲಿದ್ವಿ.
ನಿಮ್ದು ನೇಟಿವ್ ಇದೇನಾ?
ನಮ್ಮದು ನೇಟಿವ್ ಇದೆ ಇಲ್ಲ, ಹೌದು, ನಮ್ಮದು ಪ್ರಾಪರ್ Udupi ನಮ್ಮದು ನೇಟಿವ್.
ಓಕೆ,
ನಾನು ಇಲ್ಲೇ ಗ್ರ್ಯಾಜುಯೇಷನ್ ಮಾಡಿ ಇಲ್ಲಿಂದ ಮುಂಬೈಯಿಂದ ಒಂದು 3 ವರ್ಷ ಹೊರದೇಶದಲ್ಲಿ ಕೆಲಸ ಮಾಡಿದೆ. ಅಲ್ಲಿಂದ ವಾಪಸ್ ಮುಂಬೈ. ಹೌದು, ಹಾಗಾಗಿ ಫಾರಿನ್ ಎಲ್ಲ ಆಗಿಬಿಟ್ಟಿದೆ.
ಫಾರಿನ್ಗೆಲ್ಲ ಹೋಗಿ ಬಂದಿದ್ದೀರಾ, ಎಲ್ಲ ಸುತ್ತಿದ್ದೀರಾ ಹಾಗಾದ್ರೆ ಪ್ರಪಂಚ ಎಲ್ಲ.
ಎಲ್ಲ ಸುತ್ತಿ ಎಲ್ಲ ಕಡೆ ಎಲ್ಲ ಪೆಟ್ಟು ತಿಂದು ಬಂದವರು ನಾವು ಇಲ್ಲಿ.
ಎಲ್ಲಾ ಕಡೆ ಸುತ್ತಿದ್ರೆ ಅಂದ್ರೆ ನಮ್ಮೂರೇ ಕೊನೆಗೆ ನಮಗ್ ಮೇಲು ಅಂತ ಹೇಳಿ ಬಂದಿದ್ದುಂಟಾ?
ಹೌದು, ನಮ್ಮ ಅದೇ ಅದೇ ಹೌದು ಹೌದು ಹೌದು. ಈ ಕೆಲಸದಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ ಇದರಲ್ಲಿ ನಮಗೆ ಆತ್ಮತೃಪ್ತಿ ಜಾಸ್ತಿ. ನಾವು ಮಾಡಿರೋದು ಇದನ್ನು ಏನು ಮಾಡಿದ್ದೇವೆ ಅಂತ ಹೇಳಿದ್ರೆ ವ್ಯಾಪಾರ ಅಂತ ಶುರು ಮಾಡಿ, ವ್ಯಾಪಾರ ಅಂತ ನಮಗೆ ಕೆಲಸ ಅಂತ ಶುರು ಮಾಡಿ ಇವಾಗ ಅದು ಏನಾಗಿದೆ ಅಂತ ದೊಡ್ಡ ಇಂಡಸ್ಟ್ರಿಯಾಗಿ ಬೆಳೆದು ಜನರಿಗೆ ಇವಾಗ ನಾವು ಒಳ್ಳೆಯ ಆಹಾರವನ್ನು ಕೊಡ್ತೇವೆ, ಆ ರೀತಿ ಒಂದು ಬಿಲ್ಡಪ್ ಆಗಿಬಿಟ್ಟಿದೆ. ನಾವು ಏನಂತ ಹೇಳಿದ್ರೆ ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಲೇ ಇಲ್ಲ ಇಷ್ಟರ ತನಕ. ರೇಟ್ಸ್ ಕೂಡ ಹಾಗೆ ಎಲ್ಲರೂ ತಿನ್ಬೇಕನ್ನೋ ಉದ್ದೇಶದಿಂದಲೇ ರೇಟ್ಸ್ ಕೂಡ ಅಷ್ಟೇ. ಎಕ್ಸ್ಟ್ರಾ ಅಂತ ಹೇಳಿದ್ರೆ ನಮ್ಮದು ಮಿಲ್ಲಿದ್ದು ಏನೇ ಎಕ್ಸ್ಪೆನ್ಸಸ್ ಇದೆ ಅದು, ಮತ್ತು ಸ್ಯಾಲ್ರಿ ನಮ್ಮ ಮನೆಗೆ ಸ್ವಲ್ಪ ಅಷ್ಟೇ. ಜಾಸ್ತಿ ಏನು ನಾವು ಮಾಡಿದ್ದೇವೆ ನಮ್ಮದೇ ಕ್ವಾಲಿಟಿ ಹೈ, ನಮಗೆ ಇಷ್ಟೇ ಕೊಡಬೇಕು ಅಷ್ಟೇ ಹಾಗೇನಿಲ್ಲ.
ಓಕೆ,
ಯಾವ ಮೆಟೀರಿಯಲ್ ಬಂತು, ಮೆಟೀರಿಯಲ್ ಮೇಲೆ ಸ್ವಲ್ಪ ಹಾಕಿ ಅದರ ಎಣ್ಣೆ ಬರಲಿಕ್ಕೆ ಎಷ್ಟು ಖರ್ಚುಂಟು ಅದರ ಮೇಲೆ ಆ ಸಂಬಳ ಬಾಡಿಗೆ ಎಲ್ಲ ಹಾಕಿ ಅಷ್ಟೇ.
ಎಲ್ಲ ಬಂದಿದ್ಯಲ್ಲ, ಇಲ್ಲಿ ನೋಡ್ತೀವಿ ತೆಂಗು ಕೊಬ್ಬರಿನ ಇಲ್ಲಿ ಬಂದಿರೋದು.
ಇದೆಲ್ಲ ನೋಡಿ, ಈ ಕಾಯಿ ನಮ್ಮದು ಕೊಬ್ಬರಿ ಎಣ್ಣೆ ಬಹಳ ಫೇಮಸ್ ನಮ್ಮದು. ಯಾಕಂತ ಹೇಳಿದ್ರೆ ನಮ್ಮ Udupi ಜಿಲ್ಲೆಯಲ್ಲಿ ಸಿಗುವಂಥ ಕಾಯಿ, ಅದರಲ್ಲಿ ಆಗುವ ಕೊಬ್ಬರಿ ಎಣ್ಣೆಗೆ ಹೇಳಿ ಮಾಡಿಸಿರೋದು.
ಓಕೆ ಓಕೆ, ಮತ್ತೆ Udupi ಮಂಗಳೂರು ಊಟ ಅಂತ ಹೇಳಿದ್ರೆ ಕೊಬ್ಬರಿ ಎಣ್ಣೆ ಊಟನೇ ಫೇಮಸ್ ಅಲ್ಲ?
ಹೌದು, ಕೊಬ್ಬರಿ ಎಣ್ಣೆ ಊಟನೇ ಫೇಮಸ್. ಇಲ್ಲಿ ಯಾವ ರೀತಿ ಅಂತ ಹೇಳಿದ್ರೆ ನಾನು ಇಲ್ಲಿ ಒಂದು ದೇಹದಲ್ಲೇ ಕೆಲಸ ಮಾಡೋದು. ಏನಂತೇಳಿದ್ರೆ ಎಣ್ಣೆ ಮಾಡೋದಾದ್ರೆ Udupi ಕೊಬ್ಬರಿಯಲ್ಲೇ ಮಾಡೋದು ಅಂತೇಳಿ.
ಬೇರೆ ಈ ಕಡೆಯಿಂದ ತರ್ಸಲ್ಲ, Udupi ಕೊಬ್ಬರಿ ಕರಾವಳಿ ಭಾಗದಲ್ಲೇ.
ನಮ್ದು ಈ ಕರಾವಳಿದು ಕರಾವಳಿ ಅಂತ ಹೇಳಿದ್ರೆ ಮಂಗಳೂರು, ಇಲ್ಲಿ ಒಂದು ಕುಂದಾಪುರ ತನಕ, ಈ ಕಡೆ ಕಾರ್ಕಳ ತನಕ, ಆ ಕರಾವಳಿ ಭಾಗದ ಕೊಬ್ಬರಿಯಿಂದಲೇ ಎಣ್ಣೆ ಮಾಡೋದು ನಾವು.
ಏನ್ ಅದಂಗೆ?
ಇದು ಬಿಟ್ಟರೆ ಎಲ್ಲಿಯಾದ್ರೂ ಕೊಬ್ಬರಿ ಎಷ್ಟು ಈ ಸಲ ಅಂತೂ ಸಿಕ್ಕಾಪಟ್ಟೆ ಶಾರ್ಟೇಜ್.
ಓಕೆ,
ನಾವು ಶಾರ್ಟೇಜ್ ಆಗಿದೆ ಅಂತೇಳಿ ಏನು ಮಾಡಿದೆ ಅಂತೇಳಿ ಆದಷ್ಟು ಪ್ರಯತ್ನ ಪಟ್ಟು ನಮಗೆ ಬೇಕಾದ ಕೊಬ್ಬರಿ ನಾವು ಮಾಡಿದೆವು. ನಾವು ಇಲ್ಲಿದೆ ಲೋಕಲ್ ಇದೆ, ಹಾಗಂತೇಳಿ ನಾವು ಬೇರೆ ಊರಿನ ಕೊಬ್ಬರಿ ಹಾಕಿ ಎಣ್ಣೆ ಮಾಡಲಿಲ್ಲ. ಹಾಗಾಗಿ ನಮಗೆ ಇವತ್ತು ಕೂಡ ಎಣ್ಣೆಯ ಪರಿಮಳ ಒಂದು ಸಲ ತಿಂದವನು ನಮ್ಮದು 10 ಸಲ ತಿಂದೇ ತಿಂತಾನೆ, ಆ ರೀತಿ ಕೊಬ್ಬರಿ ಎಣ್ಣೆ.
ಅಷ್ಟು ಕ್ವಾಲಿಟಿ, ಅಷ್ಟು ಟೇಸ್ಟಿ ಆಗಿರುತ್ತೆ.
ಹಾಂ ಹೌದು, ಆ ಟೇಸ್ಟಿ ಆಗಿರುತ್ತೆ
ಏನು ಇದು Udupi ಮತ್ತೆ ಕರಾವಳಿ ಕೊಬ್ಬರಿಯ ಸ್ಪೆಷಾಲಿಟಿ ಏನು?
ಮೊದಲಿಂದಲೂ ಹಾಗೆ. ಅಲ್ಲ, ಇದು ಎಣ್ಣೆಗಂತ ಮಾಡಿದ್ದೇ ಕೊಬ್ಬರಿ ಇದು. ಹೌದು, ಇಲ್ಲಿಯ ಮಣ್ಣಿನ ಗುಣದಲ್ಲಿ ಬರುವ ಕೊಬ್ಬರಿಯಲ್ಲಿ ಎಣ್ಣೆಯ ಸತ್ವ ಕೂಡ ಜಾಸ್ತಿ, ಎಣ್ಣೆಯ ಪರಿಮಳ ಕೂಡ ಜಾಸ್ತಿ, ಅದರಲ್ಲಿರುವಂಥ ಅರೋಮ ಕೂಡ ಜಾಸ್ತಿ.
ಎಣ್ಣೆಗೆ ಎಂತ ಮಾಡಿದ್ದೆ ಕೊಬ್ಬರಿ. ಓಕೆ,
ನೀವು ಎಲ್ಲಿ ಕೂಡ ನೋಡಿ, ಯಾವ ಊರಿಂದಲೂ ಕೂಡ ನಮ್ಮ ಊರಿಗೆ ಧರ್ಮಸ್ಥಳ, ಸುಬ್ರಹ್ಮಣ್ಯ, ಈ ಕಡೆ Udupi ಶ್ರೀಕೃಷ್ಣ ಮಠಕ್ಕೆಲ್ಲ ಬಂದರೆ ಒಂದು ಮೀನಿನ ಊಟಕ್ಕೆ ಬರ್ತಾರೆ, ಎರಡನೇದು ಒಂದು ಬಾಟ್ಲು ಕೊಬ್ಬರಿ ಎಣ್ಣೆ ಕೊಂಡೋಗ್ಲೇಬೇಕು ಉಡುಪಿದು ಅಂತೇಳಿ. ಹೌದು, ಹಾಗೆ ಹಾಗೆ.
ಕರೆಕ್ಟ್. ಬನ್ನಿ ನೋಡೋಣ ಯಾವ ರೀತಿ ಎಲ್ಲ ನಿಮ್ಮಲ್ಲಿ ಗಾಣಗಳೆಲ್ಲ ಇದೆ ಅಂತ ಹೇಳಿ.
ಇದು ನೋಡಿ, ಇಲ್ಲಿ ಇದು ನಮಗೆ ಲೋಕಲ್ ಆಗಿ ಎಲ್ಲ ಡೈರೆಕ್ಟ್ ಫಾರ್ಮರ್ಸ್ ಇಂದಲೇ ಬರುವಂಥ ಕೊಬ್ಬರಿ ಇದು.
ಇಲ್ಲೇನೆಲ್ಲ? ಓಕೆ.
ಹೌದು, ಇದು ಅವರ ಮನೆಯಲ್ಲಿ ಒಂದೊಂದು 10 ಮರ ಇದ್ರೆ ಅವ್ರು ಏನು ಮಾಡ್ತಾರೆ, ಅದ ಕಾಯಿಯನ್ನು ಒಣಗಿಸಿ ಡೈರೆಕ್ಟ್ ಆಗಿ ಫ್ರೆಶ್ ಕೊಬ್ಬರಿ ತಂದು ನಮ್ಗೆ ಇಲ್ಲಿ ಕೊಡ್ತಾರೆ.
ಓಕೆ.
ನಾವು ಡೈರೆಕ್ಟ್ ಪರ್ಚೇಸ್ ಮಾಡ್ತೇವೆ. ಡೈರೆಕ್ಟ್ ಪರ್ಚೇಸ್ ಮಾಡಿ ಅವರಿಗೆ ಅದರ ಹಣ ಬೇಕಾದಲ್ಲಿ ಹಣ, ಎಣ್ಣೆ ಬೇಕಾದಲ್ಲಿ ಎಣ್ಣೆ.
ಓಕೆ.
ಇದಿನ್ನು ನಾವು ನಮ್ಮದು ಫ್ಯಾಕ್ಟ್ರಿ ಹೋಗುತ್ತೆ, ಅಲ್ಲಿ ಸಾರ್ಟಿಂಗ್ ಆಗಿ ಅದರಲ್ಲಿ ಒಳ್ಳೆ ಕ್ವಾಲಿಟಿ ಕೊಬ್ಬರಿಯಲ್ಲಿ ನಾವು ಎಣ್ಣೆ ಮಾಡಿ ಈ ರೀತಿ ಬರುತ್ತೆ. ಲಾಸ್ಟ್ ಫೈನಲ್ ನಾವು ಎಣ್ಣೆ ಮಾಡಲಿಕ್ಕೆ ಇರುವುದು ಕೊಬ್ಬರಿ ಈ ರೀತಿ ಬರುತ್ತೆ.
ಇದ್ರಲ್ಲೂ ಆರಿಸ್ತೀರಾ?
ಹಾ, ಇದು ಸಾರ್ಟಿಂಗ್ ಆಗುತ್ತೆ. ಮನೆಯಲ್ಲಿ 6 ಮಕ್ಕಳು ಕೆಲಸಕ್ಕಿದ್ದಾರೆ.
ಈ ರೀತಿ ಎಲ್ಲ ಇರುತ್ತಲ್ಲ, ಇದೆಲ್ಲ ಸಪ್ರೇಟ್ ಮಾಡ್ತೀರಾ?
ಹೌದೌದು, ನಮ್ದು ಇಲ್ಲಿ ಸಾರ್ಟಿಂಗ್ ಟೀಮೇ ಇದೆ. ಇದಕ್ಕೆ ಡೈಲಿ ನಾವು ಎಷ್ಟು ಎಣ್ಣೆ ಮಾಡ್ತೀವಿ ಎಲ್ಲ ಸಾರ್ಟಿಂಗ್ ಆಗಿ ಅದನ್ನು ಇನ್ನೊಮ್ಮೆ ಒಣಗಿಸಿ ಅದರ ನಂತರ ಎಣ್ಣೆಗೆ ಬರ್ತದೆ.
ಓಕೆ.
ಹಾಗೆ
ಅಂದ್ರೆ ಕೊಬ್ಬರಿನ ಕೊಟ್ಟು ಎಣ್ಣೆನಾರ ತಗೋಬಹುದು, ದುಡ್ಡಾದ್ರೆ ಇಸ್ಕೊಬಹುದು.
ಹಾ, ಕೆಲವರು ಅದೇ ಕೊಬ್ಬರಿಯಿಂದ ಎಣ್ಣೆ ಮಾಡ್ಕೊಂಡು ಹೋಗ್ತಾರೆ ಲೈವ್ ಆಗಿ.
ಅವ್ರ ಆದ್ರೆ ಅವ್ರ ಮನೆಯಿಂದಲೇ ತಂದು ಎಣ್ಣೆನ ಬಿಡಿಸ್ಕೊಳ್ಳೋ ಅಂತ ಅವಕಾಶನೂ ಇದೆ.
ಹಾ, ಎಣ್ಣೆ ಹೌದು, ಅದೇ ನಮ್ದು ಮೇನ್ ವರ್ಕೇ ಅದು. ಈ ಸಲ ಸ್ವಲ್ಪ ಕಡಿಮೆ ಆ ಕೆಲಸ, ಯಾಕಂತೇಳಿ ಯಾರಮ್ಮ ಈ ಸಲ ಫಸಲು ಕಡಿಮೆ. 1000ಕ್ಕೆ 200 ಫಸಲು ಅಂತ ಹೇಳಿದ್ರೆ ಒಂದು ತೋಟದಲ್ಲಿ 1000 ಕಾಯಿ ಸಿಕ್ತಿದ್ರೆ ಒಂದು ಕೊಯ್ಲಲ್ಲಿ, ಈಗ 250-300 ಕಾಯಿ ಮಾತ್ರ ಸಿಗ್ತಾ ಇದೆ. ಹಾಗಾಗಿ ಸ್ವಲ್ಪ ಕೆಲಸ ಎಲ್ಲ ಕಡಿಮೆ. ನಾವು ಸ್ವಲ್ಪ ವರ್ಕರ್ಸ್ ಎಲ್ಲ ತೆಗೆದಿದ್ದೇವೆ ಕೆಲಸದಿಂದ.
ಓಕೆ.
ಎಷ್ಟು ಕಾಯಿ ಜಾಸ್ತಿ ಆದಷ್ಟು ನಮಗೆ ಕೆಲಸ ಜಾಸ್ತಿ ಆಗುತ್ತೆ ಹೋಗುತ್ತೆ. ಹೌದು
ಎಂತ ನಿಸರ್ಗ ಫ್ರೆಶ್ ಅಂತೆಲ್ಲ ಹೆಸರಿಟ್ಟಿದ್ದೀರಲ್ಲ, ಏನು ಆದ್ರೆ?
ಹೌದು, ನಿಸರ್ಗ ಫ್ರೆಶ್ ಅಂದರೆ ನಿಸರ್ಗದಿಂದ ಬರುವಂಥ ಫ್ರೆಶ್ ಆಗಿರುವಂಥ ನಿಸರ್ಗದ ಐಟಮ್ ಇದು. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಪ್ರೊಸೆಸ್ ಇರಲ್ಲ. ಮತ್ತು ಇನ್ನೊಂದು ಟ್ರೆಡಿಷ್ನಲ್ ನಿಮಗೆ ಎಕ್ಸ್ಟ್ರಾಕ್ಷನ್ ಅಂತ ಹೇಳಿದ್ರೆ ಮೊದಲಿನ ಕಾಲದಲ್ಲಿ ಟ್ರೆಡಿಷ್ನಲ್ ಎಕ್ಸ್ಟ್ರಾಕ್ಷನ್ ಅಂದರೆ ನಾನು ಈ ಕೊರೋನಾ ಟೈಮಲ್ಲಿ ಊರಿಗೆ ಬಂದು, ಊರು ನಮ್ಮ ಇಲ್ಲಿ ನೇಟಿವ್ ಪ್ಲೇಸಲ್ಲಿ ಕ್ವಾರಂಟೈನಲ್ಲಿ ಇರುವಾಗ ಭಾಳಷ್ಟು ಆಲೋಚನೆ ಮಾಡಿ ಏನು ಮಾಡೋದು ಏನು ಮಾಡೋದು ಅಂತ ಆಲೋಚನೆ ಮಾಡುವಾಗ ಬಂದದ್ದು ಈಗ ಎಣ್ಣೆ ಮಿಲ್ಲು.
ಓಕೆ.
ಎಣ್ಣೆ ಮಿಲ್ಲು ಮಾಡುವಾಗ ನನಗೆ ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ, ಅವರು ನಮಗೆ ಸಜೆಸ್ಟ್ ಮಾಡಿದರು, ನೀನು ಮರದ ಗಾಣದ್ದು ಹಾಕು, ಅದಕ್ಕೆ ಈಗ ಡಿಮಾಂಡ್ ಇದೆ. ಅದರ ಬಗ್ಗೆ ನೋಡ್ತಾ ಹೋದಾಗ ಈ ಟ್ರೆಡಿಷ್ನಲ್ ಎಕ್ಸ್ಟ್ರಾಕ್ಷನ್ ಮರದ ಗಾಣ ಮೊದಲಿನ ಕಾಲದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ, ಹೌದು, ಮೊದಲಿನ ಕಾಲದಲ್ಲಿ ಹೇಗಿತ್ತು ಅಂತ ಹೇಳಿದ್ರೆ ಈ ಒಳಗಡೆ ಈ ಎಣ್ಣೆ ಆಗುವ ಜಾಗ ಏನಿದೆ ಅದು ಮರದಲ್ಲೇ ಕ್ರಶ್ ಆಗೋದು.
ಹಿಂದಿನ ಕಾಲದಲ್ಲಿ.
ಅದು ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದರ ಎಣ್ಣೆಯಲ್ಲಿರುವ ಸತ್ವ ಏನಿದೆ ಅದು ಉಳ್ಕೊಳ್ಳುತ್ತೆ. ಯಾಕಂತ ಹೇಳಿದ್ರೆ ಬಿಸಿ ಆಗಲ್ಲ ಎಣ್ಣೆ ಮತ್ತು ಗಾಣ ಬಿಸಿ ಆಗಲ್ಲ. ಆ ಒಂದು ಫ್ರಿಕ್ಷನಿಗೆ ಗಾಣ ಬಿಸಿ ಆಗಲ್ಲ, ಅದರಲ್ಲಿ ಬರುವ ಎಣ್ಣೆ ಕೂಡ ಬಿಸಿ ಆಗಲ್ಲ. ನ್ಯಾಚುರಲ್ ಆಗಿ ಎಕ್ಸ್ಟ್ರಾಕ್ಟ್ ಆಗುತ್ತೆ ನಿಮಗೆ. ಅದರಲ್ಲಿ ಸತ್ವ ಏನಿದೆ, ಅದರಲ್ಲಿರೋ ಅರೋಮ ಏನಿದೆ, ಆ ನಿಮಗೆ ಯಾವುದೇ ಬೀಜ ಇರಲಿ, ಕಡಲೆ ಬೀಜ ಇರಲಿ, ಸಾಸಿವೆ ಇರಲಿ, ಕೊಬ್ಬರಿ ಇರಲಿ, ಅದರಲ್ಲಿರುವ ನಿಮಗೆ ಈ ಸತ್ವ ಅಂತೇಳಿದ್ರೆ ಈ ವಿಟಮಿನ್ಸ್ ಇರಲಿ, ಅದು ಯಾವುದೇ ಪ್ರೋಟೀನ್ ಇರಲಿ ಅದರಲ್ಲಿರೋದು, ಅದು ಲಾಸ್ ಆಗಲ್ಲ. ಅಂದರೆ ಬಾಯ್ಲ್ ಆಗಿ ಅದು ಲಾಸ್ ಆಗಲ್ಲ, ಅದು ರಿಟೈನ್ಡ್ ಅದರದ್ದು ಈ
ಓಕೆ. ಎಣ್ಣೆಯಲ್ಲಿರುವಂಥ ಸತ್ವಗಳು ಅದೇ ರೀತಿಯಾಗಿ ಉಳಿಯುತ್ತೆ.
ಅದರ ಲಾಭ ಎಲ್ಲ ತಿಂದವನಿಗೆ ಸಿಗುತ್ತೆ.
ಓಕೆ. ಇವಾಗ ಬಿಸಿ ಓಕೆ ಓಕೆ.
ಅದಕ್ಕೆ ಕೋಲ್ಡ್ ಪ್ರೆಸ್ಡ್ ಅಂತ, ಅದೇ ಕೋಲ್ಡ್ ಪ್ರೆಸ್ಡ್ ಎಣ್ಣೆ.
ಇವಾಗ ಬಿಸಿ ಆದ್ರೆ ಅದರಲ್ಲಿರುವಂಥ ಸತ್ವಗಳೆಲ್ಲ ಬೆಂದೋಗ್ಬಿಡುತ್ತೆ.
ಹಾಂ, ಹೌದು ಹೌದು ಹೌದು
ಹಾಗಾಗಿ ನೀವು ಕೋಲ್ಡ್ ಪ್ರೆಸ್ಡೇ ಮಷಿನ್ ಹಾಕಿದ್ದೀರಾ.
ಹೌದು ಹೌದು.
ಎಷ್ಟಿದೆ ನಿಮ್ದು ಮಷಿನ್?
ನಮ್ಮ ಹತ್ರ ಇವಾಗ ಇಲ್ಲಿ 7 ಮಷಿನ್ ಇದೆ, ಇನ್ನೊಂದು 3 ಮಷಿನ್ ಹೊರಗಡೆ ಇದೆ.
ಯಾವ್ಯಾವ ರೀತಿಯ ಎಣ್ಣೆ ಎಲ್ಲ ಇಲ್ಲಿ ಮಾಡ್ತೀರಾ?
ನಾವು ಪ್ರಾಮುಖ್ಯವಾಗಿ ಮಾಡೋದು ಕೊಬ್ಬರಿ ಎಣ್ಣೆ. ನಮ್ಮದು ಕೊಬ್ಬರಿ ಎಣ್ಣೆ ಸ್ಟಾರ್ಟ್ ಮಾಡುವಾಗ ಕೊಬ್ಬರಿ, ಎಳ್ಳು, ಶೇಂಗಾ ಅಂತ ಸ್ಟಾರ್ಟ್ ಮಾಡಿರೋದು. ಅಲ್ಲಿಂದ ಇವಾಗ ನಾವೊಂದು 10 ಬಗೆಯ ಎಣ್ಣೆಗಳನ್ನು ಮಾಡ್ತಾ ಇದ್ದೇವೆ. ಸಾಸಿವೆ ಎಣ್ಣೆ, ಅದರ ನಂತರ ಆಲ್ಮಂಡ್ ಆಯಿಲ್ ಮಾಡಿದ್ವಿ, ಸನ್ಫ್ಲವರ್ ಮಾಡ್ತೇವೆ, ಮತ್ತು ಇನ್ನೊಂದು ಕುಸುಬಿ ಎಣ್ಣೆ ಅಂತ ಇದೆ, ಕುಸುಬಿ ಸ್ಯಾಫ್ಲವರ್ ಬಹಳ ಫೇಮಸ್ ಅದು. ಕುಸುಬಿ ಎಣ್ಣೆ ಅಂತ ಹೇಳಿದ್ರೆ ಎಲ್ಲ ಹೃದಯ ಕಾಯಿಲೆಗೆ ನಂಬರ್ 1 ಮದ್ದು ಅದು. ಅದರ ನಂತರ ಕ್ಯಾಸ್ಟ್ರ್ ಆಯಿಲ್ ಇದೆ. ಒಂದು 10 ಬಗೆಯ ಎಣ್ಣೆಗಳು ನಮ್ಮಲ್ಲಿ ಸಿಗ್ತದೆ, ಕೈಬೇವಿನ ಎಣ್ಣೆ ಆ ರೀತಿ. ಹೌದು.
10 ಬಗೆಯ
ಇವಾಗ ಯಾವ ರೀತಿ ನಮಗೆ ಇದಿದೆ ಅಂತ ಹೇಳಿದ್ರೆ, ಡಾಕ್ಟ್ರು ಈಗ ಹೆಚ್ಚಿನ ಡಾಕ್ಟ್ರು ಮದ್ದು ಸಜೆಸ್ಟ್ ಮಾಡುವಾಗ ಎಣ್ಣೆ ಕೂಡ ನಮ್ಮ ಅಂಗಡಿಯದ್ದೇ ಸಜೆಸ್ಟ್ ಮಾಡ್ತಾರೆ.
ಇಲ್ಲಿ Udupi ಮಂಗಳೂರು ಕಡೆ ಎಲ್ಲ ನಿಸರ್ಗ
ಉಡುಪಿಯಲ್ಲಿ ಹೋಗಿ ನೀವು ಎಣ್ಣೆ ಅಲ್ಲಿದ್ದೇ ತಿನ್ನಿ, ಇನ್ನು ಬೇರೆ ಎಣ್ಣೆ ತಿನ್ಲಿಕ್ಕೆ ಹೋಗಬೇಡಿ ಅಂತ ಬರೆದು ಕಳಿಸ್ತಾರೆ.
ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀರಾ.
ಅಷ್ಟೆಲ್ಲ ಮಾಡ್ತಾರೆ. ಹೌದು.
ಇವಾಗ ಮಿನಿಮಮ್ ಕ್ವಾಂಟಿಟಿ ಎಷ್ಟು ಇಲ್ಲಿ ತಗೋಬೇಕಾಗುತ್ತೆ?
ಎಷ್ಟು ಕೂಡ ತಗೊಳ್ಬೋದು ನೀವು, 1 ಲೀಟ್ರು 2 ಲೀಟ್ರು.
ಮಿನಿಮಮ್
ನೀವು ಕ್ಯಾನ್ ತಂದರೆ ಕ್ಯಾನಲ್ಲಿ ನಾವು ಲೂಸ್ ಎಷ್ಟು ಬೇಕಷ್ಟು ಎಲ್ಲ. ಹೌದು, ಇವಾಗ ನಾವು ಹೌದು ಇಲ್ಲೆಲ್ಲ ಪ್ಯಾಕ್ ಮಾಡಿಟ್ಟಿದ್ದೇವೆ.
ಇಲ್ಲಿ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ದೀರಲ್ಲ. ಓಕೆ.
ಇದು ಈಗ ಹಾಫ್ ಲೀಟರ್ ಬಾಟ್ಲು ಕೊಬ್ಬರಿ ಎಣ್ಣೆ, ಹಾಗೆ ಮತ್ತು 1 ಲೀಟರ್ ಇದ್ದು ಈ ರೀತಿ ಬರುತ್ತೆ.
ಓಕೆ.
ಹೌದು, 1 ಲೀಟ್ರ್ ಹೀಗೆ ಬರುತ್ತೆ. ಮತ್ತು 2ರದ್ದಿದೆ. ಇದೆಲ್ಲ ಕೊರಿಯರಲ್ಲೆಲ್ಲ ಇದು 2 ಲೀಟ್ರಿಗೆಲ್ಲ ಕಳಿಸುವುದಿಲ್ಲ, ಅದು 1 ಲೀಟ್ರ್ ಬಾಟ್ಲ್ ಎಷ್ಟು ಬೇಕಷ್ಟು ಹಾಕ್ತೇವೆ.
ಓಕೆ.
ಇದು 5 ಲೀಟ್ರ್ can ಇದು ಹೀಗೆ. ಇದು ನಾನು ಹೇಳಿದ ಇದು ಕುಸುಬಿ ಎಣ್ಣೆ.
ಓಕೆ.
ಹೌದು, ಇದು 360 rupees per litre ಇದೆ ಇವಾಗ.
ಇಷ್ಟು ಕಡಿಮೆ ಬೆಲೆಗೆ?
ಹೌದು, ಕುಸುಬಿ ಎಣ್ಣೆ. ಹೌದು,
ಓಕೆ. ಹಾಗಾದ್ರೆ ಒಂದ್ ತಿಂಗಳಿಗೆ ಎಷ್ಟು ಎಣ್ಣೆ ತಯಾರು ಮಾಡ್ತೀರಾ? ಎಲ್ಲ ಸೇರಿ ಎಷ್ಟು ಲೀಟರ್ ಆಗುತ್ತೆ? ಕೊಬ್ಬರಿ ಎಣ್ಣೆ ಎಷ್ಟಾಗುತ್ತೆ
ಆ ರೀತಿ ಈಗ ಹೇಳಲಿಕ್ಕೆ ಆಗಲ್ಲ. ನಾವು ನಮ್ಮದು ಯಾವ ರೀತಿ ಅಂತ ಹೇಳಿದ್ರೆ, ಬೆಳಿಗ್ಗೆ 8ರಿಂದ ರಾತ್ರಿ 2 ಗಂಟೆ ತನಕ ಕೆಲಸ ನಾನ್ ಸ್ಟಾಪ್ ಚಾಲು ಇರುತ್ತೆ, ಮಿಡ್ ನೈಟ್.
ಮಿಡ್ ನೈಟ್ವರೆಗೂ?
ಹೌದು, ಈಗ ನನಗೆ 4 ಗಂಟೆಗೆ ನೈಟ್ ಶಿಫ್ಟ್ನವ್ರು ಬಂದರು, ಅವ್ರು ರಾತ್ರಿ 2 ಗಂಟೆ ತನಕ ಮಾಡ್ತಾ ಇರ್ತಾರೆ.
ಅಂದ್ರೆ ಎಷ್ಟು ಜನ ವರ್ಕ್ ಮಾಡ್ತಾ ಇದ್ದಾರೆ?
ವಿದೌಟ್. ನಮ್ದು ಇವಾಗ ಒಂದು 19 ಜನ ಇದ್ದಾರೆ ಕೆಲಸಕ್ಕೆ.
ಇಷ್ಟು ಪುಟ್ಟ ಅಂಗಡಿಲಿ 19 ಜನ ನಿರಂತರವಾಗಿ ಕೆಲಸ ನಡೀತೆ.
ಹೌದು, 19 ಜನ ಕೆಲಸ ಮಾಡ್ತಾರೆ ಬಾಟ್ಲಿಂಗ್ ನಿರಂತರ. ರಾತ್ರಿಗೆ ಖಾಲಿ 4 ಜನ ಮಾತ್ರ.
ಹ್ಮ್ ಹ್ಮ್
ಎಲ್ಲ ಇವಾಗೆಲ್ಲ ತಯಾರಿ ಮಾಡ್ತೇವೆ. ಕೊಬ್ಬರಿ ಎಲ್ಲ ನಾವು ಮೇಲೆ ಹಾಕಿದ್ದೇವೆ, ಕೊಬ್ಬರಿಯನ್ನು ತೋರಿಸ್ತೇನೆ. ಅದನ್ನೆಲ್ಲ ತಯಾರು ಮಾಡಿ ಕಟ್ ಮಾಡಿ ಕೊಟ್ಟವರಿಗೆಲ್ಲ ಬೇಕಾದೆಲ್ಲ ಮಾಡಿ ಮತ್ತು ರಾತ್ರಿ 4 ಜನ ಕೆಲಸ ಮಾಡ್ತಾ ಇರ್ತಾರೆ ರಾತ್ರಿ 2 ಗಂಟೆ ತನಕ.
ಅದೇ ಮಿನಿಮಮ್ ಎಷ್ಟು ಲೀಟ್ರ್ ಹೋಗ್ಬೋದು ಎಲ್ಲ ಸೇರಿ, ಅಥವಾ ಕೊಬ್ಬರಿ ಎಣ್ಣೆ ಎಷ್ಟು ಹೋಗ್ಬೋದು, ಬೇರೆ ಬೇರೆ ರೀತಿದೆಲ್ಲ ಎಷ್ಟು ಹೋಗ್ಬೋದು?
ಆ ರೀತಿ ಎಲ್ಲ ಹೇಳಲಿಕ್ಕೆ ಡೈಲಿ ನಾವು ಆ ರೀತಿಲಿ ಲೆಕ್ಕ ಇಲ್ಲ.
ಓಕೆ.
ಈಗ ಯಾವ ರೀತಿ ಅಂದರೆ ಕೊಬ್ಬರಿ ಎಣ್ಣೆ ಸ್ವಲ್ಪ ಫಾಸ್ಟ್ ಪ್ರೊಡಕ್ಷನ್ ಇದೆ ಕೊಬ್ಬರಿ ಎಣ್ಣೆ, ಮತ್ತು ಎಳ್ಳೆಣ್ಣೆ ಎಲ್ಲ ಸ್ಲೋ ಪ್ರೊಡಕ್ಷನ್. ಅದು 1.5 ಗಂಟೆಗೆ ಖಾಲಿ 5-6 ಲೀಟ್ರ್ ಎಣ್ಣೆ ಆಗುತ್ತೆ.
ಓಕೆ.
ಕೊಬ್ಬರಿ ಎಣ್ಣೆದ 10 ಲೀಟ್ರ್ ಆಗುತ್ತೆ. ಹಾಗೆ ನಮಗೆ ಟೋಟಲ್ ಎಷ್ಟು ಪ್ರೊಡಕ್ಷನ್ ಆಗುತ್ತೆ ಅಂತ ಹೇಳುವಾಗಿಲ್ಲ. ಮತ್ತು ನಮ್ಮ ಹತ್ರ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಈ ಕೊಬ್ಬರಿ ತಂದು ಎಣ್ಣೆ ಮಾಡ್ಕೊಂಡು ಹೋಗೋರು ತುಂಬ ಜನ ಇದ್ದಾರೆ. ಅದೆಲ್ಲ ಕೌಂಟ್ ಹೇಳಲಿಕ್ಕೆ ಆಗಲ್ಲ.
ಮಿನಿಮಮ್ ಕೊಬ್ಬರಿ ಇಲ್ಲಿ ಎಷ್ಟು ತರಬೇಕು ಅವರೇ ಎಣ್ಣೆ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ?
ಇವಾಗ ನೋಡಿ, ಅವರು ಈಗ ತಂದಿರೋದು ಅದು ಎಣ್ಣೆ ಮಾಡಲಿಕ್ಕೆ ತಂದು ಒಂದು 5 kg ಇದ್ರೂ ಆಗುತ್ತೆ. 2 kg, 3 kg, 5 kg, 10 kg, 100 kg ಎಷ್ಟು ಅದಕ್ಕೇನು ಲಿಮಿಟ್ ಇಲ್ಲ.
ಓ, 2 kg 3 kg ಎಷ್ಟಿದ್ರು?
ಒಂದು 2ಕ್ಕಿಂತ ಮೇಲಿರಬೇಕು ಅಷ್ಟೇ, 2-3 ಮೇಲೆ ಇರಬೇಕು.
ಓಕೆ, 2 kgಗಿಂತ ಮೇಲೆ ಇರಬೇಕು.
ಹೌದು.
ಏನಕ್ಕೆ ನಾವು ಮರದ ಎಣ್ಣೆನೇ ಯೂಸ್ ಮಾಡಬೇಕು? ಇವಾಗ ಪ್ಯಾಕೆಟ್ ಎಣ್ಣೆ ಎಲ್ಲ ಬರುತ್ತಲ್ಲ, ಅದ್ರಲ್ಲೂ ಕೂಡ ನಿಸರ್ಗನೇ ಯಾಕೆ?
ಪ್ಯಾಕೆಟ್ ಎಣ್ಣೆ, ಪ್ಯಾಕೆಟ್ ಎಣ್ಣೆ ಅಂತೇಳಿದ್ರೆ, ಪ್ಯಾಕೆಟ್ ಎಣ್ಣೆ ಇವಾಗ ಜನರಿಗೆ ಇವಾಗ ತುಂಬ ಎಲರ್ಜಿ ಶುರುವಾಗಿದೆ ಪ್ಯಾಕೆಟ್ ಎಣ್ಣೆ ತಿನ್ನೋದು. ಅಂದರೆ ಭರವಸೆ ತಪ್ಪಿ ಹೋಗಿದೆ ಇವಾಗ.
ಓಕೆ.
ಎಲ್ಲರೂ ಸ್ವೀಟ್ ಆ್ಯಂಡ್ ಶಾರ್ಟ್ ಅಂತ ಹೇಳಿದ್ರೆ ಆರಾಮದಲ್ಲಿ ವ್ಯಾಪಾರ ಮಾಡಬೇಕಂತೇಳಿ ಏನೋ ಈಸಿಯಾಗಿ, ಹಾಗೆ ಆ ಸನ್ಫ್ಲವರ್ ಇವಾಗ ರಿಫೈನ್ಡ್ ಸನ್ಫ್ಲವರ್ ಆಯಿಲ್ ಅಂತ ಹೇಳ್ತಾರೆ. ಅದು ರಿಫೈನ್ಡ್ ಪ್ರೊಸೆಸ್ ಇರುತ್ತೆ ಅದರಲ್ಲಿ ಎಲ್ಲ ಪೆಟ್ರೋಕೆಮಿಕಲ್ ವರ್ಕ್ ಆಗಿ ಅದರ ನಂತರ ಅದು ನಮಗೆ ಈ ಎಣ್ಣೆ ಸಿಗುವುದು.
ರಿಫೈನ್ಡ್ ಆಯಿಲ್.
ಅದು ಅದರ ನಿಜವಾಗಿ ಸನ್ಫ್ಲವರ್ ಇರುವುದೇ ಇಲ್ವೇನೋ. ನಿಜವಾಗಿ ಸನ್ಫ್ಲವರ್ ಆಯಿಲ್ ನಮಗೆ ಇದು ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟೇ ಸಾಧಾರಣ ಒಂದು 340 ರೂಪಾಯಿ ಬರುತ್ತೆ. ಇದು ಒರಿಜಿನಲ್ ಸನ್ಫ್ಲವರ್ ಆಯಿಲ್ ಇದು.
ಓಕೆ.
ಇದನ್ನು ಮರದ ಗಾಣದಲ್ಲಿ ಕ್ರಷ್ ಮಾಡುವಾಗ 1 ಲೀಟ್ರಿಗೆ ನಮಗೆ ಇದು ಬಾಟಲ್ 340 ರೂಪಾಯಿ ಖರ್ಚು ಬರುತ್ತೆ.
ಓಕೆ.
380ಕ್ಕೆ ನಾವು ಇವಾಗ ಪ್ರೆಸೆಂಟ್ ಸೇಲ್ ಮಾಡ್ತಿದ್ವಿ. ಈ ಸನ್ಫ್ಲವರ್ ಏನಿದೆ ಪೀಲ್ಡ್ ಅಂತ ಹೇಳಿದ್ರೆ ಇದದು ಸಿಪ್ಪೆ ಸುಲಿದ ನಂತರ ನಮಗೆ ಬರುವ ರೇಟ್ ಇದಕ್ಕೆ ಕೆ ಜಿಗೆ 160 ರೂಪಾಯಿ ಬೀಳುತ್ತೆ. 160 ರೂಪಾಯಿ ಒಂದು 2-2.25 kg ನಿಮಗೆ ಹತ್ರ ಹತ್ರ ಬೇಕು. 2 kg ಅಂತೂ ಬೇಕೇ ಬೇಕು.
ಓಕೆ.
40-45% ಇದು ಬಂದರೂ ಕೂಡ. ನನ್ನ ಪ್ರಕಾರ ನಾನು ಮೊನ್ನೆ ಲೆಕ್ಕ ಮಾಡಿದಾಗ ಒಂದು ಕಳೆದ ವಾರ ಲೆಕ್ಕ ಮಾಡಿದೆ ನಾನು ಎಷ್ಟು ಪರ್ಸೆಂಟೇಜ್ ಬರುತ್ತೆ, ನಮಗೆ ಒಂದು 340, 330, 340 ರೂಪಾಯಿ ಖರ್ಚು ಬಂದೇ ಬರುತ್ತೆ ಇದಕ್ಕೆ.
ಏನೇ ಆದ್ರೂ ಏನೇ ಕಳೆದು ಲೆಕ್ಕಾಚಾರ ಮಾಡಿದ್ರು ಅಷ್ಟು ಖರ್ಚಿದೆ.
ಇದೆ ಇದಕ್ಕೆ ಇದೆ ಖರ್ಚು. ಹೌದು. ಆವಾಗ 130ಕ್ಕೂ 140ಕ್ಕೆ ಪ್ಯಾಕೆಟ್ ಎಣ್ಣೆ ಸಿಗುವುದಂತೇಳಿ ನಾವು ಯೋಚನೆ ಮಾಡಬೇಕು, ಯಾವ ರೀತಿಯಲ್ಲಿ ಕೊಡ್ತಾರೆ, ಅದರಲ್ಲಿ ಯಾವ ರೀತಿ ಪ್ರೊಸೆಸ್ ಇರಬೇಕು, ಆ ರೀತಿಯೆಲ್ಲ ಇದೆ.
ನಾವು ಪ್ರತಿಯೊಂದು ಫುಡ್ಗೂ ಎಣ್ಣೆನೇ ಯೂಸ್ ಮಾಡ್ತೀವಿ. ಒಗ್ಗರಣೆಯಿಂದ ಹಿಡಿದು ಸಿಹಿ ಖಾದ್ಯಗಳು ಮತ್ತೆ ಸ್ಪೆಷಲ್ ಫುಡ್, ಮೃಷ್ಟಾನ್ನ ಭೋಜನ ಮಾಡಿದ್ರು ಕೂಡ ಎಣ್ಣೆ ಮುಖ್ಯ ಆಗುತ್ತೆ ಪ್ರತಿಯೊಂದಕ್ಕೂ.
ಹೌದು ಹೌದು, ಅದೊಂದು ಎಣ್ಣೆ ಬೇಕೇ ಬೇಕು, ಎಲ್ಲಿಂದ ಎಲ್ಲಿ.
ಅದು ಕೊಬ್ಬರಿ ಎಣ್ಣೆ ಆಗ್ಲಿ, ಸನ್ಫ್ಲವರ್ ಆಗ್ಲಿ, ಬೇರೆ ಯಾವ್ದಾದ್ರು ಎಣ್ಣೆ ಆಗ್ಲಿ,
ಹೌದು, ಎಲ್ಲಿಂದ ಬೇಕೇ ಬೇಕು. 95% ಫುಡ್ಡಲ್ಲಿ ನಿಮಗೆ
ಬಡವನಿಂದ ಹಿಡಿದು ಶ್ರೀಮಂತನ ಮನೆವಲ್ಲ ಎಲ್ಲರಿಗೂ ಎಣ್ಣೆ ಅವಶ್ಯಕ.
ಎಲ್ಲರಿಗೆ ಬೇಕು. ನಮ್ಮ ಧ್ಯೇಯ ಅದೇ, ನಮ್ಮ ಧ್ಯೇಯ ಅದೇ, ಎಲ್ಲರೂ ತಿನ್ನಬೇಕು. ಈಗ ನೋಡಿ, ನೀವು ಇಲ್ಲಿ ನಿಂತಲ್ಲಿ ನಿಮ್ಗೆ ಗೊತ್ತಾಗುತ್ತೆ, ಎಲ್ಲ ಬಡವರು ಬರ್ತಾರೆ, ಹಣದವರು ಬರ್ತಾರೆ, ದೊಡ್ಡ ದೊಡ್ಡ ಡಾಕ್ಟರ್ಸ್ ಕೂಡ ಇಲ್ಲೇ ಬರೆದು ಕಳಿಸ್ತಾರೆ, ಅವರು ಕೂಡ ನಮ್ಮದೇ ಎಣ್ಣೆ ತಿಂತಾರೆ.
ಓಕೆ.
ಮತ್ತು ಈ ಬಡವರು ಕೂಡ ಬಂದು ನಮಗೆ ಸ್ವಲ್ಪ ಒಳ್ಳೆ ಎಣ್ಣೆ ಕೊಡಪ್ಪ ಅಂತ ಹೇಳ್ತಾರೆ, ತುಂಬ ಜನ ಇದ್ದಾರೆ. ಅಂತೇಳಿದರೆ ಈ ಆಹಾರ ಪದ್ಧತಿ ಏನಿದೆ ಇದಕ್ಕೆ ಹಣದ ಇದಿಲ್ಲ ಆ್ಯಕ್ಚುಲಿ.
ನೀವು ಖಾಲಿ ಶ್ರೀಮಂತನೇ ತಿನ್ನಬೇಕು ಹಾಗೇನಿಲ್ಲ, ಎಲ್ಲರಿಗೂ ಆಸೆ ಇರುತ್ತೆ ತಿನ್ಬೇಕಂತೇಳಿ.
ಹ್ಮ್ ಹ್ಮ್
ಅವನ ಹಣ ನೋಡಲ್ಲ ಪಾಪ, ದಿವಸಕ್ಕೆ 600 ರೂಪಾಯಿ ಇನ್ಕಮ್ ಆದರೂ ಕೂಡ ಒಳ್ಳೇದು ತಿನ್ನಲಿಕ್ಕೆ ಆದಷ್ಟು ಪ್ರಯತ್ನ ಪಡ್ತಾರೆ. ಈಗಿನ ಕಾಲದಲ್ಲಿ ಬಹಳ ಕಷ್ಟ ನಾವು ಒಳ್ಳೇದು ತಿನ್ಬೇಕಂತೇಳಿದ್ರೆ.
ಎಲ್ಲ ಕಡೆ ನೋಡಿದ್ರೆ ಕೆಮಿಕಲ್, ಕಲ್ಬೆರ್ಕೆ ಎಲ್ಲ ಇದೆ, ಎಲ್ಲ ಇದೆ.
ಎಲ್ಲ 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 ನಿಮಗೆ ಎಲ್ಲ ಅಂತೇಳಿದ್ರೆ ಅದಕ್ಕೆ ಬೇಕಾದ ಸೌಕರ್ಯ ಕೂಡ ಇಲ್ಲ ಇವಾಗ. ಒರಿಜಿನಲ್ ಮಾಡೋದು ಅಂತೇಳಿದ್ರೆ ಅಷ್ಟು ಕಷ್ಟದ ಕೆಲಸ.
ಹೌದು.
ಹೌದು, ನಾವು ಫುಲ್ ಡೇ ಅಲರ್ಟ್ ಇರಬೇಕು ಅದರಲ್ಲಿ. ನಾವು ಅಷ್ಟೊಂದು ಕ್ವಾಲಿಟಿ ಮೇಂಟೈನ್ ಮಾಡ್ಕೊಳ್ಬೇಕು ಆ ರೀತಿ.
ಹ್ಮ್
ಮತ್ತು ಆ ಒಂದು ಸಿಸ್ಟಮನ್ನು ನಾವು ಫಾಲೋ ಮಾಡ್ಕೊಂಡು ಹೋಗಬೇಕು, ಅದು ಮೆಟೀರಿಯಲ್ ಸಿಗಬೇಕಂತೇಳಿದ್ರೆ ಅಷ್ಟು ಸುಲಭ ಇಲ್ಲ.
ಹ್ಮ್
ಹಾಗಾಗಿ ಸುಲಭ ದಾರಿಯಲ್ಲಿ ಮಾಡೋದಾದರೆ ಅದೇ ಕಲಬೆರಕೆ.
ಹ್ಮ್
ಕಡಿಮೆ ಕೂಡ, ರೇಟ್ ಕೂಡ ಕಡಿಮೆಯಲ್ಲಿ ಸಿಗುತ್ತೆ. ಇವಾಗ ಕೆಲವು ಜನರಿಗೆ ಕಡಿಮೆ ಇದ್ದೇ ಬೇಕು. ಏನು ಮಾಡಿದ್ರು, ಎಷ್ಟು ಹಣ ಇದ್ದರೂ, ಎಷ್ಟು ಶ್ರೀಮಂತನಾಗಿದ್ದರೂ ಕೂಡ ತಿನ್ನಲಿಕ್ಕೆ ಕಡಿಮೆ ಇದ್ದೇ ಬೇಕು.
ಹ್ಮ್
ಆಭರಣ ಬೇಕಾದರೆ ಲಕ್ಷಗಟ್ಟಲೆ ಹಾಕ್ಕೊಳ್ತಾರೆ ಜೀವದಲ್ಲಿ, ದೇಹದಲ್ಲಿ.
ಕರೆಕ್ಟ್. ಹ್ಮ್
ಆದರೆ ಅವರಿಗೆ ತಿನ್ನಲಿಕ್ಕೆ ಅದು ಬೇಡಪ್ಪ, ಅದು ನಮಗೆ ಫ್ರೈ ಮಾಡಲಿಕ್ಕೆ ಯಾವುದಾದ್ರೂ ಕೊಟ್ಟು ಬಿಡು ಅಂತ ಹೇಳ್ತಾರೆ. ಹಾಗೆ ಇಲ್ಲೇ ಬಂದು ಕೇಳ್ತಾರೆ, ಇದಕ್ಕಿಂತ ಕಡಿಮೆ ಇಲ್ವಾ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ನಿಮ್ಮ ಹತ್ರನೇ ಬಂದು ನಂಗೆ ಕೇಳಿದ್ದಾರೆ.
ಯಾವ ರೀತಿ ಮಾಡೋದು? 165 ರೂಪಾಯಿ ಕೊಬ್ಬರಿ ನಮಗೆ, ಹೌದು, 280 ರೂಪಾಯಿ ಎಣ್ಣೆ ಮಾಡುವ ಖರ್ಚಿದೆ ಇವಾಗ.
ಕೆಜಿ. ಹ್ಮ್
ಈ ಸಲ ಸಿಕ್ಕಾಪಟ್ಟೆ ರೇಟು ಕಾಯಿಗೆ.
ಹ್ಮ್
ಈ ವರ್ಷ ಹೈಕ್ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಡಬಲ್ ಆಗಿಬಿಟ್ಟಿದೆ.
ಹ್ಮ್
ನಾವು ಕೂಡ ಬಹಳ ಕಷ್ಟದಲ್ಲಿ ಇಂಡಸ್ಟ್ರಿಯನ್ನು ರನ್ ಮಾಡ್ತಿದ್ದೇವೆ, ಮಕ್ಕಳಿಗೆಲ್ಲ ಸಂಬಳ ಕೊಡೋದು ಅದು ಇದು ಅಂತೇಳಿ. ಆದರೂ ಕೂಡ ಅದರಲ್ಲಿ ಇನ್ನೂ ಕಡಿಮೆ ಇದೆಯಾ, ಇನ್ನೂ ಕಡಿಮೆ ಇದೆಯಾ ಕೇಳುವವರು ಇದ್ದಾರೆ. ಕೆಲವರು ಆ ರೀತಿ ಅಲ್ಲ, ನೀನು ಎಷ್ಟು ಹೇಳಿದೆ ಅಷ್ಟಪ್ಪ, ನನ್ನ ಮುಖ ನೋಡಿ ಎಲ್ಲ ಕೊಂಡೋಗ್ತಾರೆ. ನಮಗೆ ಡೇಟ್ ಬೇಡ, ಸ್ಟಿಕ್ಕರ್ ಬೇಡ, ಏನು ಬೇಡ, ನೀನು ಎಂತ ಕೊಟ್ಟಿದ್ದು ಪ್ರಸಾದ, ಆ ರೀತಿ ಕೂಡ ಇದೆ.
ಓ, ಅಷ್ಟು ಡಿಮ್ಯಾಂಡ್ ಇಲ್ಲಿ ನಿಸರ್ಗ ಫ್ರೆಶ್ ಆಯಿಲ್ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ.
ಹೌದು, ಇದೆ ಇದೆ ಇದೆ. ಹೌದು, ಬ್ರ್ಯಾಂಡ್ ಕ್ರಿಯೇಟ್ ಆಗಿದೆ.
ಮತ್ತೆ ಯೂಶಲಿ ನೀವು ಸ್ಟೀಲ್ ಪಾತ್ರೆಲಿ ಇಟ್ಟಿದ್ದೀರಾ ಎಣ್ಣೆ ಎಲ್ಲಾನು?
ನಾವು ನೋಡಿ ಮೇಡಮ್, ಈ ಹೈಜೀನ್ ಮತ್ತು ಅದರ ಸ್ಟೋರೇಜ್ ಅದೆಲ್ಲ ನಾವು ಆದಷ್ಟು ಮೇಂಟೈನ್ ಮಾಡ್ತೇವೆ. ಯಾಕಂತೇಳಿದ್ರೆ ಎಲ್ಲ ಪಾತ್ರೆಗಳು ಇವಾಗ ಸ್ಟೋರೇಜ್ ಕೂಡ ನೋಡಿ, ಇಲ್ಲಿ ಕೊಬ್ಬರಿ ಎಣ್ಣೆಯಲ್ಲಿ ನಮ್ಮದು 12 ಡ್ರಮ್ಮಲ್ಲಿ ಇಲ್ಲಿ 10 ಡ್ರಮ್ ಇದೆ. ಇದರಲ್ಲಿ SS 304 ಇದು.
ಸ್ಟಾಕು? ಓ, ಇಲ್ಲೆಲ್ಲ ಸ್ಟಾಕ್ ಇಟ್ಟಿದ್ದೀರಾ?
ಹೌದು ಹೌದು, ಹಾಂ, ಇದೆಲ್ಲ ಕೊಬ್ಬರಿ ಎಣ್ಣೆನೆ.
ಓಕೆ. ಹಾ,
ಇದು SS 304 ಇರುತ್ತೆ ಇದು, ಅದು ಫುಡ್ ಗ್ರೇಡ್ ಸ್ಟೀಲಲ್ಲಿ.
ಓಕೆ. ಹ್ಮ್
ಇದರಲ್ಲಿ ಸ್ಟೋರ್ ಮಾಡಿದ ಕಾರಣ ನಿಮಗೆ ಯಾವುದೇ ರೀತಿಯ ಪ್ಲಾಸ್ಟಿಕ್ ಯೂಸ್ ಆಗಿದೆ ಅಂತೇಳಿಲ್ಲ. ಆದರೂ ಕೂಡ 1% ಈ ಪೈಪ್ಲೈನಲ್ಲಿ ಹೋಗುವಾಗ ಮಾತ್ರ ಅದು.
ಓಕೆ. ಹ್ಮ್
ಮತ್ತೆ ನಮಗೆ ಯಾವಾಗ ಆರ್ಡ್ರ್ ಇವತ್ತಿಗೆ ಎಷ್ಟು ಬೇಕು ಅಷ್ಟನ್ನು ನಾವು ಬಾಟ್ಲಲ್ಲಿ, ಪ್ಲಾಸ್ಟಿಕ್ ಬಾಟ್ಲಲ್ಲಿ ಪ್ಯಾಕ್ ಮಾಡಿ ಇಡ್ತೇವೆ ಅಷ್ಟೇ.
ಅಷ್ಟೇ. ಹ್ಮ್ ಅಲ್ಲೆಲ್ಲ ನೋಡ್ತಾ ಇದ್ದೀರಲ್ಲ, ಇವತ್ತಿಗೆ ಎಷ್ಟು ಬೇಕು ಅಷ್ಟೇ.
ಹಾಂ, ಬೇರೆ ನಿಮಗೆ ಕೆಲವರು ಇಲ್ಲಿ ಬಂದು ಕೌಂಟ್ರಲ್ಲಿ ತಗೊಂಡೋಗಿ ಮನೆಯಲ್ಲಿ ಹೋಗಿ ಸ್ಟೀಲ್ ಪಾತ್ರೆಗೆ ಹಾಕ್ಕೊಳ್ತಾರೆ.
ಹ್ಮ್ ಹ್ಮ್
ನಾವು ಕೊರಿಯರ್ ಮಾಡಿದವರು ಅವರಿಗೆ ಒಂದು 2-3 ದಿವಸದಲ್ಲಿ ಮಾತ್ರ ಪ್ಲಾಸ್ಟಿಕಲ್ಲಿ ಅವರು ಬೇಗ ಅದನ್ನು ಬೇಗ ತೆಗೆದು ಸ್ಟೀಲ್ ಪಾತ್ರೆಯಲ್ಲಿ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೇಕಂತ ನಾವು ಹೇಳೋದು.
ಹ್ಮ್ ಹ್ಮ್ ನಮ್ಮ
ನಾವಿಲ್ಲಿ ಎಲ್ಲ ಯೂಸ್ ಮಾಡೋದು ನಿಮಗೆ SS 304 ಎಲ್ಲ ಸ್ಟೀಲ್ ಡ್ರಮ್ಗಳೇ.
ಇಲ್ಲಿ ಹೊರಗಡೆ ಎಲ್ಲ ನೋಡ್ತಿದೀವಲ್ಲ, ನೀವು ಇಲ್ಲಿ ಸೋಸೋದ್ ಜಾಲರಿಯಿಂದ ಹಿಡಿದು ಎಲ್ಲ ಸ್ಟೀಲ್ದ ಇಟ್ಟಿದ್ದೀರಾ.
ಹೌದು, ಹಾಂ, ಈ ಎಲ್ಲ ಆದಷ್ಟು ಪ್ರಯತ್ನ ಪಡ್ತೇವೆ ನಾವು ಪ್ಲಾಸ್ಟಿಕ್ ನಾವು ತೆಗಿಬೇಕಂತೇಳಿ. ಇಲ್ಲಿ ಎಲ್ಲ ಇದು ಎಲ್ಲ ನೋಡಿ ಪಾತ್ರೆಗಳು.
ಓಕೆ, ಇವಾಗ ಯಾವ ಎಣ್ಣೆ ಮಾಡ್ತಾ ಇದ್ದೀರಾ ಇವತ್ತು?
ಇವತ್ತು ನಮ್ಮದು 2 ಎಣ್ಣೆ ಆಗ್ತಾ ಇದೆ.
ಓಕೆ
ಒಂದು ಕೊಬ್ಬರಿ ಎಣ್ಣೆ ಆಗ್ತಿದೆ, ಮತ್ತೊಂದು ಎಳ್ಳೆಣ್ಣೆ ಆಗ್ತಾಯಿದೆ.
ಓಕೆ. ಹಾ ಹಾ.
ಕೊಬ್ಬರಿ ಎಣ್ಣೆ ಮತ್ತು ಎಳ್ಳೆಣ್ಣೆ ಆಗ್ತಾ ಇದೆ.
ಎಳ್ಳೆಣ್ಣೆ ಅಂತ ಹೇಳಿದ್ರೆ ಇಲ್ಲಿ ನೋಡ್ತಾ ಇದ್ದೀವಲ್ಲ ಇದಾ?
ಎಳ್ಳೆಣ್ಣೆ ಇದು ಎಳ್ಳು ಇವಾಗ.
ಓಕೆ, ಇದು ತುಂಬಾ ಹೆಲ್ತಿಗೆ ತುಂಬಾ ಒಳ್ಳೇದಲ್ಲ.
ಹೌದು, ಇದು ಬಹಳ ಅಂದರೆ.
ನೀವೆಲ್ಲಿಂದ ಬಂದಿದ್ದು?
ನಾವು ಇಲ್ಲೇ ಉಡುಪಿಯಿಂದಲೇ, ಇಲ್ಲೇ ಹತ್ತಿರ ಚಿತ್ಪಾಡಿ.
ಇಲ್ಲಿನೇ ಯಾಕೆ, ನಿಸರ್ಗನೇ ಯಾಕೆ?
ನಿಸರ್ಗ ಅಂದರೆ ಇಲ್ಲಿ ಕೊಟ್ಟರೆ ನಮಗೆ ಒಂದು ಶಾಂತಿ, ಮನಸ್ಸಿಗೆ ಶಾಂತಿ.
ಶಾಂತಿ.
ಯಾಕಂತ ಹೇಳಿದ್ರೆ ವೆರಿ ಜೆನ್ಯೂನಿಟಿ ಕೆಲಸ ಇವರದ್ದು. ನಿಸರ್ಗ ಅಂದರೆ ನಿಸರ್ಗದಿಂದ ಬಂದದ್ದೇ ಪ್ರಾಜೆಕ್ಟ್, ಇದು ಪ್ರಾಡಕ್ಟ್ ಥರ ಜೆನ್ಯೂನಿಟಿ ಇದೆ.
ಓಕೆ.
ಕಣ್ಣೆದುರಿಗೆನೆ ಎಷ್ಟು ಕಿಲೋ ತಂದು ಕೊಡಿ ನೀವು ಕೆಜಿ, ಇವರು ತೆಗೆದು ಕೊಡ್ತಾರೆ ನಿಮ್ಮ ಕಣ್ಣೆದುರಿಗೆ.
ನಮ್ಮ ಪುನೀತ್ ಸರ್ ಉಡುಪಿಯಲ್ಲಿ ಒಂದು ರೀತಿಯಾಗಿ ಪರಿಶುದ್ಧವಾದಂಥ ಗಾಣದ ಎಣ್ಣೆಯನ್ನು ಆರೋಗ್ಯಯುಕ್ತವಾದಂಥ ಕಾನ್ಸೆಪ್ಟ್ ಇಟ್ಕೊಂಡು ಬಡವರಿಗೆ ಕೂಡ ಕೈಗೆಟುಕುವ ದರದಲ್ಲಿ ಸಿಗಬೇಕು ಅಂತ ಹೇಳಿ ಅತ್ಯುತ್ತಮವಾದ ಮನೋಭಾವನೆಯಿಂದ ಈ ನಿಸರ್ಗ ಫ್ರೆಶ್ ಮರದ ಗಾಣದ ಎಣ್ಣೆ ತಯಾರು ಮಾಡ್ತಾ ಇದ್ದಾರೆ. ಇವರ ಕಾಂಟ್ಯಾಕ್ಟ್ ನಂಬರು, ಇವರ ಶಾಪ್ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಅದೇ ರೀತಿ ಸ್ಕ್ರೋಲಿಂಗ್ ಆಗ್ತಾ ಇದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಬಡವನಿಂದ ಹಿಡಿದು ಶ್ರೀಮಂತರವರೆಗೂ ಪ್ರತಿಯೊಂದು ಖಾದ್ಯಗಳಲ್ಲೂ ಕೂಡ ಪ್ರತಿಯೊಬ್ಬರು ಮನೆಗಳಲ್ಲೂ ಕೂಡ ತಯಾರು ಮಾಡಬೇಕಾದ್ರೆ ಎಣ್ಣೆ ಕಂಪಲ್ಸರಿ ಉಪಯೋಗಿಸ್ತೀವಿ. ಆ ಎಣ್ಣೆ ಉತ್ತಮವಾಗಿದ್ರೆ ನಮ್ಮ ಆರೋಗ್ಯನೂ ಉತ್ತಮವಾಗಿರುತ್ತೆ. ಯಾಕೆಂತ ಹೇಳಿದ್ರೆ ಎಣ್ಣೆಯಿಂದ ಎಷ್ಟೊಂದೆಲ್ಲ ಮಾರಕ ರೋಗಗಳು ಬರ್ತಾ ಇದೆ ಅಂತ ನಮಗೆಲ್ಲ ಗೊತ್ತಿದೆ. ಕ್ಯಾನ್ಸರ್ ಅಂದರೆ ಗುಣಪಡಿಸಲಾಗದಂಥ ಕಾಯಿಲೆಗಳಿಗೆ ನಾವೇನೇ ಕೂಡ ನಮ್ಮನ್ನ ಒಂದು ರೀತಿಯಾಗಿ ಮೈಗೊಡ್ಕೊಡ್ತಿದ್ವಿ. ಅದೆಲ್ಲ ಯಾಕೆ? ಅತಿ ಕಡಿಮೆ ಬೆಲೆಗೆ ಗುಣಮಟ್ಟವಾದಂಥ ಒಂದು ಮರದ ಗಾಣದ ಎಣ್ಣೆ ಸಿಗ್ತಾ ಇದೆ ಅಂತ ಹೇಳಿದಾಗ ಯಾಕೆ ಯಾರು ಯೂಸ್ ಮಾಡಬಾರ್ದು? ಒಮ್ಮೆ ಇಲ್ಲಿ ಯೂಸ್ ಮಾಡಿದವರು ರಿವ್ಯೂಸ್ ನೋಡಿ ಹೇಳ್ತಾ ಇದ್ದಾರೆ. ಮತ್ತೆ ನಾನು ಬರ್ತಾ ಇದ್ದೀನಿ, ಉಡುಪಿಗಿಂಥದ್ದೊಂದು ಬೇಕಿತ್ತು, ನಮ್ಮ ಊರಿಗೆ ಇಂಥ ಒಬ್ಬ ಬೇಕಿತ್ತು, ಅದನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಿಮ್ಮ ಕಾಂಟ್ಯಾಕ್ಟ್ ನಂಬರು, ನಿಮ್ಮ ಆಫೀಸ್ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ.
ಯಾರಿಗೆ ಕೂಡ ಬೇಕಾದಲ್ಲಿ ನಮಗೆ ಒಂದು ವಾಟ್ಸಪ್ಪಲ್ಲಿ ಹಾಯ್ ಮಾಡಿ, ನಾವು ನೀವು ಅವರಿಗೆ ಮೆನು ಕಾರ್ಡ್ ಕಳಿಸ್ತೇವೆ.
ಓಕೆ.
ಅಲ್ಲೇ ಅಡ್ರೆಸ್ ಮತ್ತು ನಿಮ್ಮ ಅವ್ರಿಗೆ ಏನು ಬೇಕಂತ ಹೇಳಿ ನಮಗೆ ಒಂದು ವಾಟ್ಸಪ್ ಮಾಡಿದರೆ ಸಾಕು.
10 ಬಗೆಯ ಎಣ್ಣೆಗಳು ಸಿಗುತ್ತೆ. ಕೊಬ್ಬರಿ ಎಣ್ಣೆ, ಶೇಂಗಾ ಎಣ್ಣೆ, ಕುಸುಬೆ ಎಣ್ಣೆ, ಎಳ್ಳೆಣ್ಣೆ,
ಹೌದು, ಎಳ್ಳೆಣ್ಣೆ, ಬಾದಾಮಿ ಇದೆ, ಮತ್ತು ಸನ್ಫ್ಲವರ್ ಇದೆ. ಹೀಗೆ ಒಂದು 10 ಬಗೆ ತನಕ ಎಣ್ಣೆ ಇದೆ ನಮ್ಮ ಹತ್ರ. ಕ್ಯಾಸ್ಟ್ರ್ ಆಯಿಲ್ ಆಯಿತು, ಸಾಸಿವೆ ಎಣ್ಣೆ ಆಯಿತು. ಹೌದು,
ಎಲ್ಲ ರೀತಿಯ ಎಣ್ಣೆಗಳಿಗೆ ಒಂದ್ ರೀತಿಯಾಗಿ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಿದ್ರೆ ನಿಸರ್ಗ ಫ್ರೆಶ್ ಮರದ ಗಾಣದ ಎಣ್ಣೆ. ಅದ್ರ ಜೊತೆಗೆ ನಿಮ್ಗೆ ಇಲ್ಲಿ ಸುತ್ತಮುತ್ತ ಇರೋರಿಗೆ ಡೆಲಿವರಿ ಕೂಡ, ಹೋಮ್ ಡೆಲಿವರಿ ಕೂಡ ಫ್ರೀ ಆಗಿರುತ್ತೆ. ಬೇರೆ ಬೇರೆ ಜಿಲ್ಲೆಗೆ ಮತ್ತೆ ಬೇರೆ ಬೇರೆ ರಾಜ್ಯಕ್ಕೆ, ಬೇರೆ ಬೇರೆ ದೇಶಕ್ಕೂ ಕೂಡ ಇಲ್ಲಿಂದ ಹೋಗ್ತಾ ಇದೆ.
ಮಂಗಳೂರಲ್ಲಿ ಕೂಡ ಬ್ರಾಂಚ್ ಇದೆ ನಮ್ಮದು, ಮಂಗಳೂರು ಬಿಜೈಯಲ್ಲಿ. ಹೌದು, ಅಲ್ಲಿ ಅಲ್ಲಿ ನಮ್ಮದು.
ಓಕೆ, ಅಲ್ಲೂ ಕೂಡ ತಗೊಂಡು ಹೋಗ್ಬೋದು.
ಹೌದು ಹೌದು.
ಇವರ ಕಾಂಟ್ಯಾಕ್ಟ್ ನಂಬರು ಮತ್ತೆ ಇವರ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡ್ತೀನಿ. ನಂಬರ್ ಕೂಡ ಸ್ಕ್ರೋಲಿಂಗ್ ಆಗ್ತಾ ಇದೆ. ಮುಕ್ತವಾಗಿ ಯಾರಿಗೆಲ್ಲ ಮರದ ಗಾಣದ ಎಣ್ಣೆ ಬೇಕು ಅವರೆಲ್ಲ ಕಾಂಟ್ಯಾಕ್ಟ್ ಮಾಡಿ, ಕಾಂಟ್ಯಾಕ್ಟ್ ಮಾಡಲೇಬೇಕು. ಒಂದ್ಸಲ ಯೂಸ್ ಮಾಡಿ ಟೇಸ್ಟ್ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ. ಒಮ್ಮೆ ಬಂದವರು 10 ಬಾರಿ ಇಲ್ಲಿ ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ಸುತ್ತಮುತ್ತ ಇರೋ ಜನಗಳ ಅವ್ರ ಮೇಲೆ ಇದ್ದಂಥ ಕೊಬ್ಬರಿಯನ್ನು ಕೊಟ್ಟು ಅದಕ್ಕೆ ಸಮನಾದಂಥ ಬೆಲೆಗೆ ಎಣ್ಣೆಯನ್ನು ಕೊಂಡ್ಕೊಂಡು ಹೋಗ್ತಾ ಇದ್ದಾರೆ. Okay, thank you, thank you so much. ಉತ್ತಮವಾದಂಥ ಆರೋಗ್ಯಯುಕ್ತ ಮಾಹಿತಿಯನ್ನು ನಮ್ಮ ಜನತೆಗೆ ನೀಡಿದ್ರಿ. Thank you. ಮತ್ತೆ ಉಡುಪಿಗೆ ಬಂದರೆ ಸಿಗುವ, ನಾನು ಸ್ವಲ್ಪ ತಗೊಂಡು ಹೋಗ್ತೀನಿ.